ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಲಾನ್ಸ್ ತಯಾರಿಕೆ ಬಗ್ಗೆ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡ್ತಿದ್ದು, ಇಲ್ಲಿ ಯಾವ ಹುಲ್ಲು ಉಪಯೋಗಿಸಬೇಕು, ಅವುಗಳಲ್ಲಿ ಬರುವಂತಹ ವಿಧಗಳು ಯಾವುವು, ಕೆಲಸ ಹೇಗೆ ಆರಂಭಿಸಬೇಕು, ಹತ್ತು ಹಲವಾರು ವರ್ಷಗಳವರೆಗೆ ಹಾಳಾಗದಂತೆ ಉಳಿದುಕೊಳ್ಳಲು ಆರಂಭದಲ್ಲಿಯೇ ಯಾವ ರೀತಿಯ ಪ್ರಿಕಾಷನ್ ಅನ್ನು ಮುಂಜಾಗ್ರತೆಯನ್ನು ವಹಿಸಿಕೊಳ್ಬೇಕಾಗ್ತದೆ, ಮತ್ತೆ ಕಡಿಮೆ ಖರ್ಚಿನಲ್ಲಿ ಹೇಗೆ ಸಿದ್ಧಪಡಿಸಬಹುದು ಇತ್ಯಾದಿ ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ನೀಡಲಿದ್ದು, ಅದಕ್ಕಿಂತ ಮೊದಲು ನಮ್ಮ ಈ ಕೃಷಿ ಆಧಾರಿತ ಕನ್ನಡ ಚಾನೆಲ್ ಅನ್ನು ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವುದನ್ನು ನೆನಪಿಸುತ್ತಿದ್ದೇನೆ. ವಿಷಯದ ಕಡೆಗೆ ಹೋಗುವುದಾದರೆ, ಈ ಲಾನ್ಸ್ಗಳು ಮನೆ ಮಳಿಗೆಗಳ ಅಂದವನ್ನು ಖಂಡಿತವಾಗಿಯೂ ಹೆಚ್ಚಿಸುತ್ತವೆ. ಆದುದರಿಂದ ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ತಮ್ಮ ಮನೆಯ ಮುಂದೆ ಚಿಕ್ಕದಾದರೂ ಸರಿ ಒಂದು ಲಾನ್ಸ್ ಇರುವುದನ್ನು ಬಯಸುತ್ತಾರೆ. ಆದರೆ ಈ ಲಾನ್ಸ್ ಅನ್ನು ಮಾಡುವುದಕ್ಕಿಂತಲೂ ಮುಖ್ಯವಾಗಿ ಅದನ್ನು ನಂತರ ನಿರ್ವಹಿಸುವುದು ತುಂಬಾನೇ ಪ್ರಾಮುಖ್ಯವಾಗ್ತದೆ. ಈ ವಿಡಿಯೋವನ್ನು ನೀವು ಸಂಪೂರ್ಣವಾಗಿ ಆಲಿಸಿದಲ್ಲಿ ನಿಮಗೆ ಬೇಕಾದಂತಹ ಲಾನ್ಸ್ ಅನ್ನು ನೀವೇ ಸ್ವತಃ ಕಾರ್ಮಿಕರನ್ನು ಹಿಡ್ಕೊಂಡು ತಯಾರಿಸುವುದ ತಯಾರಿಸಬಹುದಾಗಿದೆ. ಈ ಕೆಲಸವು ಸಾಮಾನ್ಯವಾಗಿ ಒಂದು ನಾಲ್ಕೈದು ಹಂತಗಳಲ್ಲಿ, ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ ಮಾಡಬೇಕಾಗ್ತದೆ. ಒಂದನೇ ಸ್ಟೆಪ್ನಲ್ಲಿ ಭೂಮಿಯನ್ನು ಆಯ್ಕೆ ಮಾಡಿ ಕೊಳ್ಳುವುದು, ಯಾವ ಜಾಗದಲ್ಲಿ ಹುಲ್ಲು ಹಾಕಬೇಕು, ಯಾವ ಜಾಗದಲ್ಲಿ ಬಾರ್ಡರ್ ಪ್ಲಾಂಟ್ ಹಾಕಬೇಕು ಎಂಬುದನ್ನು ಪ್ಲಾನ್ ಮಾಡಿಕೊಳ್ಬೇಕು. ಸರಿಯಾದ ಸೂರ್ಯನ ಬೆಳಕು ಬೀಳುವುದನ್ನು ಖಾತ್ರಿಪಡಿಸಿಕೊಳ್ಬೇಕು. ಇಲ್ಲವಾದಲ್ಲಿ ಈ ಹುಲ್ಲು ಸರಿಯಾಗಿ ಬೆಳೆದುಕೊಳ್ಳುವುದಿಲ್ಲ. ಅಂದ್ರೆ ಕನಿಷ್ಠ ಪಕ್ಷ ಒಂದು ನಾಲ್ಕೈದು ಗಂಟೆ ಸೂರ್ಯನ ಬೆಳಕು ಇದಕ್ಕೆ ಕಡ್ಡಾಯವಾಗಿ ಬೇಕಾಗ್ತದೆ. ಇನ್ನು ಎರಡನೇ ಸ್ಟೆಪ್ ಬಗ್ಗೆ ಹೇಳುವುದಾದ್ರೆ, ಜಾಗವನ್ನು ಲೆವೆಲ್ ಮಾಡುವುದು ಮತ್ತೆ ಕಳೆ ತೆಗೆದು ಸ್ವಚ್ಛಗೊಳಿಸುವುದು ಈ ಎರಡನೇ ಸ್ಟೆಪ್ನಲ್ಲಿ ಬರ್ತದೆ. ಈ ಎರಡನೇ ಸ್ಟೆಪ್ನಲ್ಲಿ ನಲ್ಲಿ ಹೆಚ್ಚಿನವರು ಎಡವಿ ಬೀಳ್ತಾರೆ. ಅಂದ್ರೆ ಇಲ್ಲಿ ಅವಸರ ಪಡ್ತಾರೆ. ಇಲ್ಲಿ ಯಾವ ಕಾರಣಕ್ಕೂ ಅವಸರ, ಅತಿ ಉತ್ಸಾಹ ತೋರಿಸಬಾರ್ದು. ಭೂಮಿಯನ್ನು ಯಾವ ಜಾತಿಯ ಕಳೆ ಹುಲ್ಲು ಇದೆ ಎನ್ನುವುದನ್ನು ನಾವು ಗಮನಿಸಬೇಕು. ಉದಾಹರಣೆಗೆ ಭದ್ರಮುಷ್ಟಿ, ಕದಿಕೆಯಂತಹ ಕಳೆಗಳಿದ್ದರೆ ಅದನ್ನು ಒಂದು ಬೇರು ಉಳಿಯದಂತೆ ತೆಗೆಯಲು ಪ್ರಯತ್ನಿಸಬೇಕು. ಇವುಗಳ ಬೇರು ಕನಿಷ್ಠ ಅಂದ್ರೂ ಒಂದು ಅಡಿ ಆಳದವರೆಗೆ ಹೋಗ್ತದೆ. ಒಂದು ಬೇರು ಉಳಿದರೂ ಈ ಹುಲ್ಲುಗಳು ನಿಸ್ಸಂದೇಹವಾಗಿ ಮೇಲೆ ಬಂದೇ ಬರುತ್ತವೆ. ಒಂದು ಸಲ ಈ ಹುಲ್ಲು ಮೇಲೆ ಬಂದ್ರೆ ಯಾವ ಕಾರಣಕ್ಕೂ ನಮ್ಮ ಲಾನ್ಸ್ ಉಳಿಯುವ ಸಾಧ್ಯತೆ ಇಲ್ಲವೇ ಇಲ್ಲ. ಎರಡನೇ ಸ್ಟೆಪ್ನಲ್ಲಿ ಸಾಧಾರಣ ತೊಂಬತ್ತು ಪರ್ಸೆಂಟ್ ತೊಂಬತ್ತು ಪರ್ಸೆಂಟ್ ಗಾರ್ಡಿಯನ್ಸ್ ಹೇಳುತ್ತಾರೆ. ನಾವು ಇಲ್ಲಿ ತುಂಬಾ ಜಾಗ್ರತೆ ಜಾಗೃತರಾಗಬೇಕು. ಎಲ್ಲ ಬೇರು ಸ್ವಚ್ಛಗೊಂಡಿದೆ ಎಂದು ಖಾತ್ರಿಪಡಿಸಿದ ನಂತರವೂ ಕೂಡಲೇ ಹುಲ್ಲು ಹಾಕುವ ಅಥವಾ ನಡುವ ಕೆಲಸ ಮಾಡಬಾರ್ದು. ಕನಿಷ್ಠ ಅಂದ್ರೂ ಒಂದು ತಿಂಗಳ ಕಾಲ ಅದಕ್ಕೆ ನೀರುಣಿಸುತ್ತಾ ಇರಬೇಕು. ಮತ್ತೆ ಕಳೆ ಬಂದಿಲ್ಲವಾದರೆ ಮುಂದಿನ ಕೆಲಸವನ್ನು ಮುಂದುವರಿಸಬಹುದಾಗಿದೆ. ಇನ್ನು ಮೂರನೇ ಸ್ಟೆಪ್ನಲ್ಲಿ ಇಲ್ಲಿ ಸ್ವಚ್ಛ ಮತ್ತು ಲೆವೆಲ್ ಮಾಡಿದಂತಹ ಭೂಮಿಯನ್ನು ಹೆಚ್ಚುವರಿ ನೀರು, ಅಂದರೆ ಮಳೆ ನೀರು ಹೊರ ಹೋಗುವಂತೆ ಅಂತ ಸ್ವಲ್ಪ ಸ್ಲೈಟ್ ಆಗಿ ಸ್ಲೋಪ್ ಮಾಡಿ ಅದನ್ನು ನೀರು ನಿಲ್ಲದಂತೆ ವ್ಯವಸ್ಥೆ ಮಾಡಿಕೊಳ್ಬೇಕು. ಇಲ್ಲಿ ನೀರು ನಿಂತರೂ ಗಾರ್ಡನ್ ಉಳಿದುಕೊಳ್ಳುವುದಿಲ್ಲ. ನಂತರ ನಿಮಗೆ ಬೇಕಾದಂತಹ ಜಾತಿಯ ಗ್ರಾಸ್ ಕಾರ್ಪೆಟ್ ಅನ್ನು ಆಯ್ಕೆ ಮಾಡಿಕೊಳ್ಬೇಕು. ಮುಖ್ಯವಾಗಿ ಇಲ್ಲಿ ಜೌಸಾ, ಮೆಕ್ಸಿಕನ್ ಗ್ರಾಸ್ ಮತ್ತೆ ಬ್ರಾಡ್ ಲೀಫ್ ಗ್ರಾಸ್ ಅಂದ್ರೆ ಬಫೆಲೋ ಗ್ರಾಸ್, ಹೀಗೆ ಮುಖ್ಯ ಇವುಗಳು ತುಂಬಾನೇ ಪ್ರಮುಖವಾಗಿರ್ತವೆ. ನಿಮಗೆ ಲಾನ್ಸ್ ನಿಧಾನವಾಗಿ ಸಿದ್ಧಪಡಿಸಬಹುದಾದ್ರೆ ನರ್ಸರಿಯಿಂದ ತಂದ ಗ್ರಾಸ್ ಕಾರ್ಪೆಟ್ ಅನ್ನು ಮಣ್ಣಿನ ಸಮೇತ ಒಂದು ಇಂಚಿನ ತುಂಡು ಮಾಡಿಕೊಳ್ಬೇಕು. ಮತ್ತೆ ಸಿದ್ಧಪಡಿಸಿದ ಜಾಗದಲ್ಲಿ ನಾಲ್ಕು ಇಂಚ್ ಅಂತರದಲ್ಲಿ ಮತ್ತೆ ಒಂದು ಇಂಚು ಮಣ್ಣು ತೆಗೆದು ಅದನ್ನು ನಾಟಿ ಮಾಡಬೇಕು. ಹೀಗೆ ಮಾಡಿದಲ್ಲಿ ನಾಲ್ಕೈದು ತಿಂಗಳಲ್ಲಿ ಲಾನ್ಸ್ ಕಡಿಮೆ ಖರ್ಚಿನಲ್ಲಿ ಸಿದ್ಧವಾಗ್ತದೆ. ಇನ್ನು ನಿಮಗೆ ಹಣ ದುಬಾರಿಯಾದರೂ ತೊಂದರೆ ಇಲ್ಲ. ಬೇಗ ಲಾನ್ಸ್ ಬೇಕಾದಲ್ಲಿ ಗ್ರಾಸ್ ಕಾರ್ಪೆಟ್ ಅನ್ನು ನೇರವಾಗಿ ಭೂಮಿಯ ಮೇಲೆ ಹರಡಿಸಿ ಲಾನ್ಸ್ ತಯಾರಿಸಿಕೊಳ್ಬಹುದಾಗಿದೆ. ಇದು ಲಾನ್ಸ್ ತಯಾರಿಕೆಯ ಬಗ್ಗೆ ಒಂದು ಕನಿಷ್ಠವಾದ ಕನಿಷ್ಠ ಮಾನಿಷ್ ಮಾಹಿತಿಯಾಗಿದ್ದು, ನಿಮಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಮಾಡಿ ತಿಳಿಸಿ, ಸಮಗ್ರ ಮಾಹಿತಿಯನ್ನು ಖಂಡಿತವಾಗಿ ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.